ಕಾಂಪ್ಲೆಕ್ಸ್ ತಿರುಪತಿ ಮಾಡೆಲಲ್ಲಿ ಕ್ಯೂ ಕಾಂಪ್ಲೆಕ್ಸಲ್ಲಿ ಒಂದೇ ಸತಿ ಐದಿಂದ ಏಳು ಸಾವಿರ ಜನ ಆ ಕ್ಯೂ ಕಾಂಪ್ಲೆಕ್ಸ್ ಒಳಗಡೆ ಇರಬಹುದು. ಸರಿಸುಮಾರು ಹದಿನಾರು ಹಾಲ್ಗಳು ಇರೋ ಕ್ಯೂ ಕಾಂಪ್ಲೆಕ್ಸ್ ನಿರ್ಮಾಣ, ಅದರಲ್ಲಿ ಕೂತ್ಕೊಳ್ಳಿಕ್ಕೆ ಕುರ್ಚಿ ವ್ಯವಸ್ಥೆ, ಲೈವ್ ಪ್ರಸಾರ ಮಾಡಲಿಕ್ಕೆ ಎಲ್ ಇ ಡಿ ವ್ಯವಸ್ಥೆ, ಆಡಿಯೋ ವಿಜುವಲ್ ಸಿಸ್ಟಮ್ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ ಹಾಗೂ ಅಲ್ಪೋಹಾರ ವ್ಯವಸ್ಥೆ ಈ ಎಲ್ಲ ಹಾಲ್ಗಳಲ್ಲಿ ಇರ್ತವೆ. ಒಂದು ಹಾಲಲ್ಲಿ ಕೂತ್ಕೊಂಡಿದ್ದ ನಂತರ ಒಂದು ಹದಿನೈದು ಇಪ್ಪತ್ತು ನಿಮಿಷದ ಒಳಗಡೆ ಮೇನ್ ಕ್ಯೂಗೆ ಹೋಗೋ ರೀತಿಯಲ್ಲಿ ನಾವು ಅದರ ಒಳಗಡೆ ಇರುವಂಥ ಲಾಜಿಸ್ಟಿಕ್ಸ್ನು ಮ್ಯಾನೇಜ್ ಮಾಡ್ಕೊಂಡಿದ್ದೀವಿ. ಯಾರೇ ಇರಲಿ, ಒಂದು ಅರ್ಧ ತಾಸು ಒಳಗಡೆ ಮೇನ್ ಕ್ಯೂಗೆ ಜಾಯಿನ್ ಆಗಿ ಆ ಹಾಲಿಂದ ಅಲ್ಲಿಂದ ದೇವಿ ದರ್ಶನ ಪಡೋ ಸಾಧ್ಯತೆಗಳು ನಾವು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಸದ್ಯಕ್ಕಿರೋ ಪರಿಸ್ಥಿತಿನಲ್ಲಿ ತಾವು ಊಹನೆ ಮಾಡಿ, ಹತ್ತು ಲಕ್ಷ ಹದಿನೈದು ಲಕ್ಷ ಭಕ್ತರು ಭರತ ಹುಣ್ಣಿಮೆ ಸಂದರ್ಭದಲ್ಲಿ ಬಂದಾಗ ಬರೇ ಒಂದು ಹತ್ತು ಸಾವಿರ ಜನ ದೇವಿ ದರ್ಶನ ಪಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಅದೇ ತಿರುಪತಿನಲ್ಲಿ ಒಂದೇ ದಿವಸದಲ್ಲಿ ಸರಿಸುಮಾರು ಒಂದು ಇಂದ ಒಂದೂವರೆ ಲಕ್ಷ ಭಕ್ತಾದಿಗಳು ವೆಂಕಟೇಶ್ವರ ಸ್ವಾಮಿಯವರ ದರ್ಶನ ಪಡೀಲಿಕ್ಕೆ ಸಾಧ್ಯವಾಗ್ತಾ ಇದೆ. ಈ ವ್ಯತ್ಯಾಸ ಯಾಕೆ ಇದೆ ಅಂತ ಹೇಳಿ ನಾವು ಸ್ಟಡಿ ಮಾಡುವಾಗ, ಒಂದು ಒಳ್ಳೆ ರೀತಿಯ ಕ್ಯೂ ಸಿಸ್ಟಮ್ ಇದೆ ಅಂದರೆ ಮಾತ್ರ, ಹಾಗೂ ಆ ಕ್ಯೂನಲ್ಲಿ ಎಲ್ಲ ವ್ಯವಸ್ಥೆ ಇದೆ ಅಂದರೆ ಮಾತ್ರ ನಾವು ಈ ಭಕ್ತರಿಗೆ ದೇವಿ ದರ್ಶನ ಕಲ್ಪಿಸೋದಕ್ಕೆ ಸಾಧ್ಯವಾಗುತ್ತದೆ ಅಂತ ಹೇಳಿ ನಮಗೆ ಗೊತ್ತಾಯಿತು. ಸೊ ನಾವು ಗೌರ್ಮೆಂಟ್ ಆಫ್ ಇಂಡಿಯಾ ಹಾಗೂ ಸ್ಟೇಟ್ ಗೌರ್ಮೆಂಟ್ ಫಂಡ್ಸ್ನ ಜೋಡಿಸ್ಕೊಂಡು ಸರಿಸುಮಾರು ನಲವತ್ತು ಕೋಟಿ ವೆಚ್ಚದಲ್ಲಿ ಬೃಹತ್ ಆಕಾರದ ಕ್ಯೂ ಕಾಂಪ್ಲೆಕ್ಸನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಇದರದ್ದು ಡಿ ಪಿ ಆರ್ ಮೊನ್ನೆ ಮಾಸ್ಟರ್ ಪ್ಲ್ಯಾನ್ ಮೊನ್ನೆ ಮೀಟಿಂಗಲ್ಲಿ ಅಪ್ರೂವ್ ಆಗಿದೆ. ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಟೆಂಡರು ಮಾಡ್ತೀವಿ. ಎಲ್ಲ ಓಪನ್ ಟೆಂಡರ್ ಇರುತ್ತೆ. ಹಾಗೂ ಎರಡೂವರೆ ತಿಂಗಳ ಒಳಗಡೆ ಈ ಒಂದು ಪ್ರಾಜೆಕ್ಟ್ ಶಂಕುಸ್ಥಾಪನೆಯನ್ನು ನಾವು ಮಾಡ್ಕೊಳ್ತೀವಿ.
ಇನ್ನೊಂದು ಮೇಜರ್ ಪ್ರಾಜೆಕ್ಟ್ ಇನ್ನೂರು ಮೀಟರ್ ಹೊರಗಡೆ ದಾಸೋಹ ಭವನ. ಸದ್ಯಕ್ಕೆ ನಮ್ಮ ರೇಣುಕಾ Yellamma ಕ್ಷೇತ್ರದಲ್ಲಿ ಬರೋ ಭಕ್ತಾದಿಗಳಿಗೆ ದಾಸೋಹ ವ್ಯವಸ್ಥೆ ಇದೆ. ಆದರೆ ಆ ಹಾಲಲ್ಲಿ ಒಮ್ಮೆ ಇನ್ನೂರಿಂದ ಇನ್ನೂರೈವತ್ತು ಜನ ಕೂತ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತದೆ. ಎಲ್ಲಿ ಹತ್ತು ಲಕ್ಷ, ಎಲ್ಲಿ ಇನ್ನೂರೈವತ್ತು. ಅದಕ್ಕೋಸ್ಕರ ಮಾಸ್ಟರ್ ಪ್ಲ್ಯಾನಲ್ಲಿ ಒಂದು ಬೃಹತ್ ಆಕಾರದ ಒಂದು ದಾಸೋಹ ಭವನ ನಿರ್ಮಾಣ ಮಾಡಬೇಕಂತ ತೀರ್ಮಾನ ಮಾಡಲಾಗಿದೆ. ಒಮ್ಮೆ ಸರಿಸುಮಾರು ಐದು ಸಾವಿರ ಜನರಿಗೆ ಅಲ್ಲಿ ನಾವು ದಾಸೋಹ ಕೊಡಲಿಕ್ಕೆ ಆಗುತ್ತದೆ. ನಲವತ್ತೈದು ನಿಮಿಷದಲ್ಲಿ ಒಂದು ರೌಂಡ್ ನಾವು ಮುಗಿಸಿದೀವಂದರೆ ಇಡೀ ದಿವಸ ತಿಂಡಿ, ಮಧ್ಯಾಹ್ನದ ಊಟ, ಸಂಜೆ ಊಟ ಎಲ್ಲ ನಾವು ಕೊಟ್ಟಿದ್ದೀವಂದರೆ, ಒಂದು ಊಟದಲ್ಲಿ ಮೂರು ತಾಸು ಇಟ್ಕೊಂಡಿದ್ದೀವಂದರೆ ಸರಿಸುಮಾರು ಒಂದು ಹದಿನೈದು ಸಾವಿರ ಜನರು ಬಂದು ಉಚಿತವಾಗಿ.